ಆಡಲ್ಲಿರೋ ಹುಲಿ ನಂಬ್ತಿನಿ ಹ ಈ 나ಣ್ಣೆಗಿರೋ ಮೇಕಪ್ ಅಷ್ಟು ಹುಡುಗರು ನಂಬೋದಿಲ್ಲ ಹೆಡ್ದ ಚಡ್ಯಾಕತ್ತಾ ಅಂದ್ರೆ ನೀ تیل ಕೊಂಡಾ ಹೋಗಿರಿ ಇಬ್ರು ಮತ್ತೆ ನಾ ಹುಡುಗರಿಗೆ ಬಾಯಿ ಹೌದಾ ಹ ಯಾಕ ಮಾಡ್ಸಿ ಅಪ್ಪ ಯಾವ ಯಾವ ಸು ಅಲ್ಲ ಈ ಕಡೆನೂ ಒಂದೂ ಚೂರು ಇಲ್ಲ ಇಲ್ಲಲ್ಲ ಹ ಕಡಿಮಗೆಯಿತಿ ಒಟ್ಟು ತಡದ ಮಳೆಯ ಹೊಸ ಹೆಡ್ದ ಚಡ್ಯಾಕತ್ತಾ ಅಂದ್ರೆ ನೀ تیل ಕೊಂಡಾ ಹೋಗಿರಿ ಇಬ್ರು ಮತ್ತೆ ಅವಿ ನೋ ನಮ್ಮ ನಮಗ ಪಕ್ಕಾ ಉತ್ತರ ಕರ್ನಾಟಕನೇ ತಿಳಿತೈತಿ ಇಲ್ಲ ಆದ್ರ ಬಿಚ್ಚ ಮಾತಾಡಬೇಕನ ಹಾ ನಾಳೆ ಶೆಡ್ಡಿ ಬನ್ರಿ ಎದಕ್ಕ ಎದಕ್ಕ ಬಿಚ್ಚ ಮಾತಾಡಾಕ ಶೆಡ್ಡಿಗ ಯಾಕೆ ಬರ್ಬೇಕು ನಡಿ ಇಲ್ಲ ಮಲ್ಲಾಬ್ರ ಕೆರಿ ತೊಗೊಂಡು ಕೆರೆ ಹೊಳಿ ಎಲ್ಲಾ ಬಿಟ್ಟು ಬಿಟ್ಟಿವಿ ನಾವು ಯಾಕ ಮಂದಿಗ್ ಗೊತ್ತಾಗಾಕತ್ ಬಿಡೈತಿ ಮತ್ತ ಏನ್ ಇಡ್ತೀರಾ ಸ್ವಚ್ಛ ಶಡ್ಡಿಗ ಶಡ್ನ್ಯಾಗ ಹೋಗಿ ಏನ್ ಮಾಡ್ತೀರಾ ಕೋಲಾಟ ಆಡ್ತೀವಿ ಯಾರ ತಡಿ ಕೋಲಾಟ್ ಅಲ್ಲ ಶೆಡ್ಗೆ ಹೋಗಕರೆ ಶೆಡ್ ಅಲ್ಲ ಅದಾವ ಎಲ್ಲ ಬಿಡ ಅಯ್ಯೋ ನೀ ಬರ್ತಿನ ಅಂದ್ರೆ ಅದಾವ ಇಲ್ಲೇ ನಮ್ಮ ಮಲ್ಲಾಪುರ ಏರಿಯಾದಾಗ ಎಲ್ಲ ಬಿಡ ನೋಡಿ ಅವನು ಏ ಸರ್ ಹೋಯ್ ಬಂದ ನಾನು ಏ ಅಂದ್ರೆ ಏ ನಿನ್ನ ಕೋಡಿ ಅಂದ್ರೆ ಯಾಟ ಬರಿ ಗಾಟಿ ಅಲ್ಲ ತಡಿ ಇಲ್ಲಿ ನಮ್ಮ ಹೆಣ್ಮಕ್ಳು ಮಕ್ಕಳು ನೋಡಲಿ ಎಷ್ಟು ಸೈಲೆಂಟ್ ಆಗಿ ಕೂತ ಯವ ವಿಷಯಕ್ಕೆ ಹೋಗೋ ಬಿಟ್ಟ ಈ ವರ್ಷ ಅಂತ ಈ ಹುಲಿ ನಂಬತಿನಿ ಹ ಈ 나ಣ್ಣೆಗಿರೋ ಮೇಕಪ್ ಅಚ್ಚಾ ಹುಡುಗರು ನಂಬೋದಿಲ್ಲ ಯಾಕಲಿ ಮೇಕಪ್ ತಂದು ಕೊಡವ್ರಿ ಯಾ ಎಡೆ ಎತ್ತ್ಯದ ನಾಗರ ಹಾವು ನಂಬು ನಗುವಂತ ಹುಡುಗಿನ ನಂಬಡೋ ಗೆಳೆಯಾ ನಂಬಡಾ ಮತ್ತ ನಾವ್ ನಗಲಿಕ್ರ ನೀವ್ ಎಲ್ಲಿ ಅಗತೀರ್ ಲೇ ಬರೇ ಬಾಟಲಿ ಹಿಡ್ಕೊಂತಿ ಅವೇ ನಾನ್ ನಕ್ರ ಮುಗುಳನಗೆ ನೀ ನಕ್ರ ಮರನೋ ಮರಣೋತ್ತರ ಪತ್ರಿಕೆನ ತಗದ ಕೊಡ್ತಾರ ಮತ್ತ ಹಿಂಗ ನಕ್ ನಕ್ಕ ನೋಡು ಗಣಸರ್ ಜೀವ್ನ ಹಾಳ್ ಮಾಡ್ಯಾರ ನೋಡು ಮಕ ನೋಡಿ ಆಡೋ ಅಂತ ನಿಮಗ್ ಯಾರ್ ಹೇಳಿದ್ರು ಅಪೇ ನೀವ್ ಬರೇ ಮಾಡ್ತೀರಲ್ಲ ನಾವ್ ಹಾಯ್ ಅಂದ್ಮೇಲೆ ನೀವು ಹಲೋ ಅಂತ ಯಾಕೆ ಹೇಳ್ತೀರಾಡ್ಕೊಂತಿರ್ತೀವಿ ಈಗ ನಿಜ ಒಪ್ಕೊಂಡ ಸಾಕ ನಮಗ ಅಲ್ಲ ನಿಜ ಒಪ್ಕೊಂಡ ಆಕೆ ಹಂಗದಾಳ ಆಕಿ ಏನದಾಳ ಏನೋ ವಿಚಾರ ಮಾಡ್ಲ ಹಾಯ್ ಅಂತ ಬಂತಿಲ್ ಮೆಸೇಜ್ ಹತ್ ಮಂದಿ ದೋಸ್ತರಿಗೆ ಹೇಳ್ತಿ ದೋಸ್ತ ನಿನ್ನೆ ಬಗರಿ ಅಲ್ಲಿ ಹಾಯ್ ಅಂತ ನಾಳೆ ವ್ಯವಸ್ಥೆ ಆಗತ್ ನೋಡ್ಲಿ ಅಲ್ಲ ನಿನ್ನೆ ಅಂದ್ರ ನಮ್ಮ ಅಣ್ಣ ತಮ್ರ ಸುಮ್ ಕುಂತಿರ್ತಾರ ನಿಮ್ ಯಾರು ನಮ್ಮ ಅಣ್ಣ ತಮ್ರ ಏನ್ ಮಾಡ್ಲಾರ್ದ್ರ ನಿಂತ ಬಾಳೆ ಅಲ್ಲಾ ನಿನ್ನ ವ್ಯಾಲೆಂಟೈನ್ಸ್ ಡೇ ಇತ್ತು ಅಂತ ಇಬ್ರು ಇವತ್ತ ವ್ಯಾಲೆಂಟೆನ್ಸ್ ಹಾ ಇವತ್ತ ಇವತ್ತ ಇಜ್ ವ್ಯಾಲೆಂಟೆನ್ಸ್ ಡೇ ಅಲ್ಲಾ ಇವತ್ತ ಇಬ್ರಿಗೂ ಪ್ರೊಪೋಸ್ ಮಾಡಿ ನೀನು ಹಾ ನೀನು ನಮ್ಮ ಇಬ್ಬರು ಬಿಟ್ಟಿ ನೀನ್ ನಿಮಗ ಮಾಡ್ತೀಯ ಅಕ್ಕ ಮಾಡಿಲ್ಲೇನ ಅಕ್ಕ ನಾನ್ ಮೆಸೇಜ್ ನೋಡಿ ನಿಮ್ ಮೊಬೈಲ್ ಜಾ ಅವ್ವಿ ಅವಿ ಅವ್ರು ಸುಮ್ ನಮಗ ಒಂದ ಮೆಸೇಜ್ ಕಳಿಸಿ ಒಂತರ ನಮಗ್ ಫಾರ್ವರ್ಡ್ ಮಾಡಿರೋ ಮೆಸೇಜ್ ಮೂರ್ ಮೂರ್ ಮಂದಿ ಪಾರ್ವರ್ಡ್ ಮಾಡಿ ನಾ ಗಣಗದೇನೋ ಇಲ್ಲ ನನ್ನ ಕಾರಿಗೆ ನಾಕ್ ಗಾಲ ಇದಾವು ಕೇಳ ನಾಲ್ಕು ಗಾಲಿ ಅದಾವ ಆ ನಾಲ್ಕು ಗಾಲಿ ಮ್ಯಾಗ ನಮ್ಗೆ ಇಲ್ಲ ಹಿಂದ್ ಸ್ಟೇಪ್ ಇಟ್ಕೊಂಡು ಅಡ್ಡಾಡ್ತೀನಿ ನೀವು ಮೂರ್ ಮಂದಿ ಒಬ್ಬಕ್ಕೆ ನ್ಯಾಟಿಗೆ ಇರ್ತೀರಿ ನಾ ಗ್ಯಾರಂಟಿ ಏನಾಯ್ತ ನನಗೆ ಅದಕ್ಕೆ ಇಬ್ರು ಗಟ್ಟಿಯಾಗಿ ಜೊತೆ ಇರೋಣ ಹಿಂದಿಲ್ ನಾಳೆ ಪಂಚರ್ ಆಗೋದ ಒಂದ್ ಪಂಚರ್ ಆದ್ರೆ ಇನ್ನೊಂದ್ ಇರುತ್ತಲ್ಲ ಅದಕ್ಕೆ ಸ್ಟೇಪ್ನಿ ಇಟ್ಟಿವಿ ನೋಡಿಲ್ಲ ನಿಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನೀವು ತಂದಿ ತಾಯಿ ತಂದೆ ಹೇಳಿರ್ತಾರ ಆ ಹುಟ್ಟಿದ ಮನಿಗೆ ಕೊಟ್ಟ ಮನಿಗೆ ಬೆಳಕು ಮಾಡೋದ ನೀವ್ ಹುಟ್ಟಿದ ಮನಿಗೂ ಬೆಳಕು ಮಾಡ್ತಿ ಕೊಟ್ಟ ಮನಿಗೂ ಬೆಳಕು ಮಾಡ್ತಿ ನಡಿವೆ ಆ ಮನಿ ಏನ್ ಮಾಡಿ ಹೋಗಿರ್ತಿ ನಾವೇನ್ ಗೊತ್ತಾ ಹಿಂಗ ಚಿಟಿಕೆ ಓಡಿದ್ರೆ ದೀಪ ಹತ್ತಿ ಹಿಂಗ್ ಚಿಟಿಕೆ ಓಡುದ್ರೆ ದೀಪ ಅಲ್ಲಾ ಈಗ ಅಲ್ಲಾ ರಾತ್ರಿ ರಾತ್ರಿ ಹೊತ್ ಹಿಂಗಿಂಗ್ ಮಾಡ್ತು ಆದ್ರೆ ರಾತ್ರಿ ಆಣ್ ಮುಡುದ ಬಂದ್ ಮಾಡುದ್ ಮಾಡ್ತೀರಿ ಆ ನಮಗೂ ಅದ ನಮಗೂ ಬೆಳಕಂದ್ರ ಆಯ್ ಬರುದಿಲ್ಲ ನೋಡ ಮತ್ತ್ ನೀ ನಮ್ಮ ಮನ್ಯಾಗ ಅವಮಾನ ಮಾಡಿದ್ರಿ ಆಧಾರ್ ಕಾರ್ಡ್ ಫ್ರೀ ಅದಾವ ಇವ ಇವತ್ತ ಹೋಗ ಈಗ ನಾಳೆಗ ನಾನು ಮಾಜಿಲ್ ಅವ್ರ ಬರಾಕ್ ರೆಡಿನ ಆಧಾರ್ ಕಾರ್ಡ್ ಫ್ರೀ ಐತಿ ಲೇಯ್ ತಿಂಟ್ರಿ ಏನ್ ಅವ ಮಾತ

ಏ ಯಾಕಲ್ಲೇ ತಂಡ್ಯಾಕ ತಿಂಡಿ ಬಿಡಸೋಳು ನಿಮ್ಗ ಯಾಕ ತಿಂಡಿ ಬಿಡ್ಸೋವ್ರ ಅಲ್ಲಿ ಅವ್ರು ಏ ನೀವ್ ಇತ್ತ ಬರ್ರಿ ಹುಡುಗರು ಹುಡ್ಗುರು ಅನಿಸ್ತಾವ ಯಾಕ ಯಾಕೈ ನೋಡ್ ಬಂದ್ಕತ ಬರ್ರಿ ಎಂಸ್ತ ತಾಳಿ ಕಿಚಗವ ಅವಿ ಕೂಡ ಮಂದಿಗುಡು ಚಪ್ಪಾಳಿ ಒಡ ಸ್ವಾಮ್ಯಾರ ನೋಡ ಅವಿ ಬೈ ನಮ್ಮ ಮಂದಿ ಜೋಡಿ ಚಪ್ಪಾಳಿ ಹೊಡಸೋಳು ನಾವ್ ಹರ್ರೀ ಎಲ್ಲಿದಿರಿ ವೈ ನೋಡ ಆ ಅಯ್ಯೋ ಹೇಳ ಇಲ್ಲ ಅವ್ವ ಸಾಕ್ ಬಿಡ್ರಿ ಜಾತ್ರೆ ಮುಗೀತ ಮತ್ತ ನಾಳೆನ ರೊಟ್ಟಿ ಪಟ್ಟಿ ಮಾಡಬೇಕು ಮತ್ತ ಇನ್ನ ನಮ್ಮ ಮಂದಿ ಗರ್ಜನೆ ಹೆಂಗಿರೋದು ಕೇಳ್ತೇನೆ ಅಯ್ಯೋ ನಾವ್ ಹೆಣ್ಣು ಹುಲಿಗಳು ಇನ್ನು ಬರ್ಲಿ ಜೋರಾಗಿ ಯಾವ ಹುಲಿ ಹೆಣ್ಣು ಹುಲಿ ಯಾವ ಹುಲಿ ಗಜೇಂದ್ರ ಗಡದ ಹೆಣ್ಣು ಹುಲಿಗಳು ಮೇಲಕ ಹೊಸಾದ್ ಕೊಡಿಸಿ ತಗದ್ರ ಅಲ್ಲ ನಾವಿಬ್ರು ಮನ್ಸ್ ಮಾಡಿದ್ರೆ ನಿನ್ನ ಹಿಂಗೆ ಅಲ್ಲ ಮೈಲಾರಿ ನಾವಿಬ್ರು ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ಹಿಡಿದು ಹಿಂಗೆ ಹಿಂಗೆ ದೂರಿ ಬಿಡ್ತೀನಿ ಹೆಂಗ ಹಿಂಗೆ ಹಿಂಗೆ ಹೆಂಗ ಹಿಂಗೆ ಅಕ್ಕಿ ಕೈ ಮೈ ಕೊಡಿಲ್ಲ ಹೇಳ್ತೀನಿ ನೀ ಹೆಂಗರ ತುರು ಲೆಕ್ಕ ನೀ ಯಾರ ಮಗಳು ಸಾಕಲ್ ಮಕ್ಕ ನೀನು ನಿಮ್ಮ ಅಪ್ಪನ ತೂರಾಡದಲ್ಲಿ ನೀ ಬಂದಿದಿ ನೀ ನಾನೇನ್ ತೂರಾಡೋದು ನೀ ಬರ ಕಾರ್ನರ್ ಹೇಳ ಗಣಮಗ ಹೋದಿಲ್ವ ಅಂದ್ರ ನಮ್ಮಮ್ಮಿ ಏನು ಕೆಲಸ ಮಾಡಿ ಅದ ನನಗ್ ಗೊತ್ತಿಲ್ಲಪ್ಪ ಏ ಆ ಕಡೆ ಬೆಳಕ್ ಮಾಡ್ಲಿ ಲೈಟ್ ನಮ್ಮಮ್ಮಿ ತೋರಿಸ್ತೀನಿ ನಮ್ಮ ತೋರಿಸ್ತೀನಿ ಆ ಕಡೆ ಬೆಳಕ್ ಮಾಡ್ಲಿ ಲೈಟ್

ನಾವ್ ಇಬ್ಬರಲ್ದ ಮತ್ ನಮ್ಮ ನಮ್ಮ ಓಡ್ ಹೊಕ್ಕೊಂಡ್ ಹೋಗಿ ಇನ್ನೊಬ್ಬ ಜೀವನ್ದಾಗ ಏನೋ ಮಾಡ್ಬೇಕು ಸಾಧ್ನೆ ಅದ್ ಅದ ನೋಡ ತುಂಬಿದ್ ಬ್ಯಾರೆಲ್ಲ ಹೇಳಿವನು ನಡ ಮುರ್ಕೊಂಡ ಅವ್ ಮಾಮಾತು ಹೋಯ್ ಬಿಡ್ರಿ ನೀವ್ ಯಾಕ

ಅವ್ರು ನಮ್ಗ ಆಗುಲವ ಅಂತ ಹೊಳ್ಳಿ ಹಿಟ್ಟ ಕೊಟ್ಟಾರ ನಾನು ಒಬ್ಬಾಕಿ ಮಾಡಿನ ರೊಟ್ಟಿ ಮಾಡೋ ಕರಿ ಎದ್ರಲೆ ಮಾಡ್ತಾರ ಇದ ಹಾ ಕಾಮಡಿಗಿ ಕಾಮಡಿ ಆ ಲತಕುಣಿ ಸಾಹೇಬ್ರ ಮಾಡ್ತಾರ ಹೇ ನೀ ಮಾಡೋದ್ ಹತ್ತಟಕ್ ಇರ್ಲಿ ಕಾ ಲತ್ಗುಣಿ ಮಾಡ್ತಾರನು ಸಾಹಿಬೇಬ ಮಾಡ್ಯಾನ ನೀನ ಇಲ್ಲಿ ಏನಾಗೇತಿ ಗೊತ್ತೇನ ಮెంబರ್ সাহেবಂತ ಪರಿಸ್ಥಿತಿ ಜಗಳ ಮಾಡಿ ವೈನಿ ಊರಿಗೆ ಹೋಗಿ ಇವನ ಲಚ್ಚನ ಎಲ್ಲೋಯವಾ ಹಾಗೆ ಮಾಡೋ ನೋಡಿ ಇಲ್ಲಿ ಯಾವ ಐ ಹೋಲಿ ಬಡಾotti ಅದ್ರಲ್ಲೇ ಮಾಡ್ತಾರೆ ಹೇಳು ಮಮ್ಮಿ ಮಮ್ಮಿ 나ನಿ ಹೋಗಾ ಹಿಟ್ಟિલે ಹಿಟ್ಟિલે ಯಾದ್ರು ಇಟ ಇದೆ ಗೋಯ್ ಕೋಯ್ ಬಾಯ್ ಜಾ ಬ್ಯಾರಾ ಜಾ ಆ ಎಳೆ ಜಾ ಬಾಂ ಜಾ ಜಾ ಪಷ್ಟಿಗೆ ರೊಟ್ಟಿ ಮಾಡೋಕಂದ್ರೆ ಏನ್ ಮಾಡಬೇಕು ನೀರ್ ಬಿಸಿಗಿಡಬೇಕು ಆ ಮೊದಲಿಗೆ ರೊಟ್ಟಿ ಮಾಡು ಕರಿಯ ಮಾಡ್ಬೇಕು ಬೆಂಕಿ ಹಚ್ಚಬೇಕು ನಿಮ್ ಹಿಂಗ ಬೆಂಕಿ ಹೆಚ್ಚಿ ಮನಿ ಮುರಿದ್ರಿ ನೀವು ಮಕ್ಕ ನೋಡ ಮಕ್ಕಂಸಾಗರ ಜಾತ್ರೆ ಟೋಬಾ ಮಾರ